ಅಯ್ಯೋ,
ಕಿವಿಯೊಳಲಗುವ ಕುಂಡಲವ ಕೊಡು, ತವ ಹೃದಯದಲ್ಲಿ ಪೀಯೂಷವನು ತೆಗೆದು ನೀ ಧಾರೆಯನು ಎರೆಯೋ ರವಿಕುಮಾರ, ಆ ರವಿಕುಮಾರ.
ಏಸು ಏಸು ಕೀರ್ತಿಯ ಗಳಿಸಿದವ ನೀನು ಅಲ್ವಾ? ಎಂತ ಮಾಡುವ? ನಿನ್ನ ಮಾತು ಕೇಳಿದ್ರೆ ಈಗ ನನಗೂ ಎಂತ ಮಾಡಬೇಕು, ನಾನು ತೆಂಕಿಗೆ ಹೋಗುವ ಅನಿಸ್ತಾ ಉಂಟು. ಈಗ ರಾಗಳೇ ಇಲ್ಲ ನಮ್ಮಲ್ಲೆಲ್ಲ, ಹೆಚ್ಚು ಕಡಿಮೆ ಹಾಗೆ ಆಗಿ ಆಯ್ತು.
ಯಾಕೆ?
ಅದು ಯಾವುದು ನಮ್ಮದಿಲ್ಲ, ಯಾರ್ದೋ ಅಳು ಪರಿಸ್ಥಿತಿ ಬಂದಿದೆ.
ಹ್ಮ್ ಹ್ಮ್
ಮತ್ತೆ ಕೇಳಿದ್ರೆ ಎಲ್ಲ ಅವನಾಗೆ ಸರ್ವಂತರ್ಯಾಮಿನೇ ಇರುವುದಿಲ್ಲ, ಅದು ಹೇಳಿ ಸುಖ ಇಲ್ಲ. ಈಗ ಒಂದು ಮಾತು ಹೇಳ್ತೆ, ಕೊಡುವ ಮನಸ್ಸು ನಿನಗಿದ್ರೆ ನಾನು ತೋರಿಸ್ತೇನೆ ಕೊಡ್ಲಿಕ್ಕೆ.
ಹ್ಮ್ ಇದ್ರೆ ಕೊಡ್ಲಿಕ್ಕೆ ಏನುಂಟು ಈ ರಣಕ್ಷೇತ್ರದಲ್ಲಿ?
ಹೌದು, ನಿನ್ನಲ್ಲಿ ಉಂಟು. ಅದು ಈಗಿಂದ ಅಲ್ಲ, ಇಲ್ಲಿ ಬಂದು ನೀ ಪಡ್ಕೊಂಡ ವಿಶೇಷತೆಯೂ ಅಲ್ಲ.
ಆ ಆ
ಕೆಲವರು ಹುಟ್ಟಿದ ಮೇಲೆ ಹುಟ್ಟುವಾಗೇನು ತರುವುದಿಲ್ಲ, ಹೋಗುವಾಗ ತಕೊಂಡು ಹೋಗುವುದಿಲ್ಲ, ಮಧ್ಯದಲ್ಲಿ ಸಂಪಾದನೆ ಬಾಳ್ ಮಾಡ್ತಾರೆ.
ಆ ಹ್ಮ್ ಹ್ಮ್
ನಾನು ಆ ಜಾತಿ ಕೇಳುವುದೂ ಇಲ್ಲ, ಬರುವಾಗಲೇ ತಂದದ್ದನ್ನು ಕೇಳುವ ಅಂತ ಬಂದದ್ದು ನಾನು.
ಆ ಅಂಥದ್ದು ಯಾವುದನ್ನ ಗುರುತಿಸಿದ್ರಿ?
ನಿನ್ನ ಕಿವಿಯಲ್ಲಿದ್ದಂಥ ಕರ್ಣಕುಂಡಲ ಅದನ್ನೇ ನೀವು ಕೊಡಬೇಕು.
ಹಾ ಹಾ
ಕೊಡುವುದಿದ್ರು ಒಂದು ಕ್ರಮ ಉಂಟು.
ಹಾ
ನೀ ಯಾರು ಸೂನು ನಂಗೆ ಅದು ಬೇಡ.
ಆ
ಅದಕ್ಕಿಂತ ಮುಖ್ಯವಾಗಿ ಕೊಡುವುದಾದರೆ ಧಾರೆ ಅರ್ಧೇ ಕೊಡಬೇಕು ನೀನು.
ಆ ಸ್ವಾಮಿ, ನನ್ನ ಬದುಕಿನ ಯೋಗ ಎನ್ನುವುದಾಗಿ ಭಾವಿಸ್ತೇನೆ.
ಹಾ, ಧಾರಾಪೂರ್ವಕವಾಗಿ.
ವಯೋವೃದ್ಧರಾಗಿರುವಂತಹ ಬ್ರಾಹ್ಮಣ ಶ್ರೇಷ್ಠರು ನೀವು ನನ್ನಲ್ಲಿಗೆ ಬಂದು ದಾನವನ್ನು ಕೇಳ್ತಾ ಇದ್ದೀರಿ.
ಹಾ, ಹೌದು.
ರಣಕ್ಷೇತ್ರದಲ್ಲಿ ಕೊಡುವುದಕ್ಕೆ ನನ್ನಲ್ಲಿ ಏನೂ ಇಲ್ಲ ಎನ್ನುವುದಾಗಿ ಹೇಳಿದರೆ ಅದಕ್ಕೆ ಮಾರ್ಗವನ್ನು ಸೂಚಿಸಿದ್ದೀರಿ.
ಹಾ ಹಾ
ಮಾತ್ರ ಅಲ್ಲ, ದಾನವಾಗಿ ನಾನು ಕೊಡುವುದು ಪರಿಪೂರ್ಣ ದಾನವಾಗಬೇಕು ಅಂತಾದರೆ ಧಾರೆ ಎರೆದು ಕೊಡಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಮತ್ತೆ ನನ್ನನ್ನು ಸಂಕಷ್ಟಕ್ಕೆ ಒಳಪಡಿಸಿದ್ರಲ್ಲ ಸ್ವಾಮಿ.
ಹಾ, ಹೌದು. ಯಾಕೆ ಕರ್ಣ?
ಕಣ್ಣರಳಿಸಿಯ ಸುತ್ತಮುತ್ತಲೂ ನೋಡಿ, ಎಲ್ಲಿ ನೋಡಿದರೂ ರಕ್ತಸಿಕ್ತವಾದಂತಹ ರಣಾಂಗಣದ ಪ್ರದೇಶ ಇದು.
ಹಾ, ಹೌದಪ್ಪ,
ಎಲ್ಲಿಯಾದರೂ ಸ್ವಲ್ಪ ನೀರು ಬೇಕು ಅಂತ ಹುಡುಕಿದರೂ ಸಿಗುವುದಕ್ಕೆ ಸಾಧ್ಯವೇ ಇಲ್ಲ.
ಹೌದು.
ಈ ಪರಿಸ್ಥಿತಿಯಲ್ಲಿ ಶುದ್ಧೋದಕ ಇಲ್ಲದೆ ನಾನು ಧಾರೆ ಎರೆದು ಕೊಡುವುದಾದರೂ ಹೇಗೆ ಸ್ವಾಮಿ?
ಆ ನಂಗೀಗ ಒಂದೇ ಇಲ್ಲ, ನೇರ ಹೇಳ್ಬಿಡ್ತೆ, ಪದ್ಯ ಬೇಡ, ಗದ್ದಿಕ್ಕೆ ಬರ್ತೆ ನಾನು ನೇರ, ನಂಗೆ ಗೊತ್ತುಂಟು.
ಆ ಆ
ಏನು ಗೊತ್ತಾ, ಕೊಡುವ ಮನಸ್ಸು ನಿನಗಿದ್ರೆ ನಮಗೂ ಅದೇ ಹೇಳಿದ್ನಲ್ಲ ಮೊದಲಿಂದು ಭಾಳ ಕಡೆ ದಾನ ತಕೊಂಡು ಅಭ್ಯಾಸ ಉಂಟು ಅಂತ.
ಹ್ಮ್ ಇದ್ರೆ ಆ
ಈ ದಾನ ಮಾಡುವವ್ರ ಸಮಸ್ಯೆ ಎಲ್ಲ ನಮ್ಗೆ ಗೊತ್ತಿರ್ತದ.
ಹಾ ಹ್ಮ್
ದಾನ ಮಾಡಬೇಕು, ಕೆಲವರು ಹೆಸರು ಮಾಡಬೇಕು ಅಂತಲೇ ದಾನ ಮಾಡುವವರು.
ಹ್ಮ್
ದಾನ ಮಾಡಿ ಹೆಸರು ಮಾಡುವುದಲ್ಲ, ಹೆಸರು ಮಾಡಬೇಕು ಅಂತಲೇ ದಾನ.
ಆ
ಅವ್ರು ಏನು ಕೊಟ್ಟರು ನಾಲ್ಕು ಜನರ ಮುಂದೆ ಕಾಣುವಾಗ ಕೊಟ್ಟು ಹೆಸರು ಮಾಡೋದು.
ಹಾ
ಪುಣ್ಯಾತ್ಮ ನೀನು ಹಾಗಲ್ಲ, ಇಂಥ ಪರಿಸ್ಥಿತಿಯಲ್ಲೂ ನಾವು ಬಂದಾಗ ಕೊಡ್ಲಿಕ್ಕೆ ಏನುಂಟು ಅಂತ ಕೇಳಿದೆ ನೀನು, ಅದನ್ನ ತೋರಿಸ್ದೆ.
ಹಾ
ಮತ್ತೆ ನಿಂಗೆ ಸಮಸ್ಯೆ ನೀರೊಂದು ಒಂದೇ ಇಲ್ಲ.
ಹಾ ಹಾ
ನಿಂಗೆ ದಾನ ಮಾಡೋರಿಗೆ ಯಾವ್ಯಾವ ಸಮಸ್ಯೆ ಬರ್ತದೆ ಎಲ್ಲ ತಕೊಂಡು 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 ನಮ್ಗೆ ಅಭ್ಯಾಸ ಆಗಿದೆ.
ಹಾ
ನಿಮಗೊಂದು ದಾನ ಕೊಡ್ಲಿಕ್ಕೆ ಮನಸ್ಸಿದ್ರೆ ಸಮಸ್ಯೆ ಪೂರ್ತಿ ನಾವು ಬಗೆಹರಿಸ್ಕೊಂಡೇ ಬರುವುದು.
ಇದ್ರೆ
ಅದಕ್ಕೆ ಲೆಕ್ಕ ಹಾಕಿ ಬರ್ತೇವೆ ನಾವು.
ಎಲ್ಲಿದೆ? ಹಾ, ದಾರಿಯೆಲ್ಲ.
ನಾವು ಹೆಗ್ರಲ್ಲ ನೋಡ್ತೀಯಾ?
ಹಾ ಹಾ ಹೇಗೆ
ಈಗ ಧಾರಾಪೂರ್ವಕವಾಗಿ ದಾನ ಕೊಡಬೇಕು ಅಂತ ಹೇಳಿದೆ.
ಧಾರೆ ಎರೆದು ಕೊಡಬೇಕು.
ನಾಳೆ ಬ್ರಾಹ್ಮಣರು ಬಂದ್ರು ತಕೊಂಡು ಹೋದ್ರು ಅಂತ ಆಗಬಾರದು.
ಹಾ
ನಾ ದಾನ ಅಂತ ಕೇಳಲಿಕ್ಕೂ ಉದ್ದೇಶ ಉಂಟು, ಧಾರಾಪೂರ್ವಕವಾಗಿ ಕೊಡಬೇಕು ಅಂತ ಹೇಳಲಿಕ್ಕೂ ಉದ್ದೇಶ ಉಂಟು.
ಹ್ಮ್ ಹ್ಮ್
ನೀನು ಕೊಟ್ಟದ್ದು ನನಗೆ ಎಷ್ಟು ದಿವಸದ ಖರ್ಚಿಗೆ ಎನ್ನುವ ಒಂದೇ ಕಾರಣಕ್ಕಾಗಿ ಅಲ್ಲ.
ಆ
ಹಾಗಿದ್ರೆ ಬ್ರಾಹ್ಮಣ ನಿಜವಾಗಿ ಹೌದು ಅಂತ ಆದ್ರೆ ಧಾರಾಪೂರ್ವಕವಾಗಿ ದಾನ ತಕೋಬೇಕು.
ಆ ಹ್ಮ್
ಕೊಡುವುದು ನೀವು ಕೊಡುವುದು ಸಂಪತ್ತು ಅಂತ ತಿಳಿಬೇಡಿ, ನೀವು ಮಾಡಿದ ಪಾಪ ನಮಗೆ ಕೊಡುವುದು.
ಹ್ಮ್ ಹಾ
ಬ್ರಾಹ್ಮಣ ಧಾರಾಪೂರ್ವಕವಾಗಿ ತಕೊಂಡ ಅಂತಾದ್ರೂ ಆ ಪಾಪ ನಾವು ಕೈಲಿಡಿದಾಗೆ.
ಆ ಹ್ಮ್
ಆಗ ಅಷ್ಟೇ ಅನುಷ್ಠಾನ ಮಾಡಬೇಕು ನಾವು, ಅದನ್ನು ದಕ್ಕಿಸ್ಕೊಳ್ಬೇಕು.
ಹ್ಮ್
ಈಚೆ ಕಡೆ ನಿಮ್ಗೆ ಅದರಿಂದ ಪುಣ್ಯ ಸಿಗಬೇಕು.
ಆ ಸರಿ.
ನನ್ನ ಉದ್ದೇಶ ಅರ್ಥ ಮಾಡ್ಕೋ. ಈಗ ತುಳಸಿ ಕೊಂಬೆ ಇಲ್ಲ ಅಂತಲ್ವಾ, ನಾನು ಬರುವ ಗದ್ದೆಲ್ಲ ಜಾಗ್ರತೆ ಮಾಡ್ಕೊಂಡೇ ಬಂದಿದ್ದೆ.
ಆ ಆ
ಮತ್ತೆಲ್ಲಾದ್ರೂ ನಿಂಗೆ ಸಿಗದೆ ಹೋದರೆ ಈ ರಣಕ್ಷೇತ್ರದಲ್ಲೆಲ್ಲ ತುಳಸಿ ಗಿಡ ನೆಟ್ಟಿರ್ತಾರ.
ಹಾ ಇದು ಶುದ್ಧೋದಕ.
ಆದರೂ ಒಂದು ನಾನು ಹೋದಲ್ಲುಂಟಲ್ಲ, ತುಳಸಿ ನನ್ನೊಟ್ಟಿಗೆ ಇರ್ತದೆ.
ಆ ಹ್ಮ್ ಹಾ ಹಾ ಹಿಡ್ಕೊಂಡೇ ಇರ್ತೀನಿ.
ನಾನು ಅಂದರೆ ನಾ ಬ್ರಾಹ್ಮಣ ಅಲ್ಲ, ಹಾಗಾಗಿ ನಾನು ತುಳಸಿ ಬಿಟ್ಟು ವ್ಯವಹಾರ ಮಾಡುವುದಿಲ್ಲ.
ಅಂದರೆ ಎಷ್ಟೊತ್ತಿಗೆ ಬೇಕಾಗ್ತದೆ ಅಂತ ಹೇಳಲಿಕ್ಕೆ. ಹ್ಮ್ ಆ
ಶುದ್ಧೋದಕ ಎಲ್ಲುಂಟು ಎನ್ನುವ ಸಮಸ್ಯೆ ಅಲ್ವಾ?
ಆ
ನಿನ್ನ ಹೃದಯ ಕಮಲದಲ್ಲಿದೆಯಲ್ಲ ಅಮೃತ ಕಲಶ, ಅಂಥದ್ದಿದ್ದಾಗ ಮತ್ತೆ ಹುಡುಕುವುದು ಯಾಕೆ? ಅದರಿಂದ ಇದನ್ನು ತಕೊಂಡು ವ್ಯವಸ್ಥೆ ಮಾಡಿಕೊಡು.
ಮಾತೆ ಬಲ್ಲಳು ಬಾರಳಿತೆರ ಎನ್ನ ಮಾತೆ ಬಲ್ಲಳು ಬಾರಳಿತೆರ
ತಾತ
ತಾತ ಬಲ್ಲನು ಕೇಳನಿದ
ಮಾತೆ ಬಲ್ಲಳು,
ಬಾರಳಿತೆರ
ತಾತ ಬಲ್ಲನು.
ಕೇಳನಿದ ಶ್ರೀನಾಥ ಬಲ್ಲನು ಬಂದ, ಶ್ರೀನಾಥ ಬಲ್ಲನು ಬಂದ ಇವನೆನುದಾಗ ತಾದಿಡಿದ
ನನ್ನ ಕುಂಡಲವನ್ನು ಧಾರೆ ಎರೆದು ಕೊಡುವುದಕ್ಕೆ ಬೇಕಾಗಿರುವಂತಹ ಶುದ್ಧೋದಕ ನನ್ನ ಹೃದಯದಲ್ಲಿರುವಂತಹ ಅಮೃತ ಕಲಶ ಎನ್ನುವುದಾಗಿ ತಿಳಿಸ್ತಾ ಇದ್ದಾರಲ್ಲ. ಹಾಗಾದ್ರೆ ಈ ರಹಸ್ಯ ತಿಳಿದಿರುವುದಾದರೂ ಯಾರಿಗೆ? ನನ್ನನ್ನು ಪಡೆದಿರುವಂತಹ ನನ್ನ ತಾಯಿ ತಿಳಿದಿದ್ದಾಳೆ. ಹಾಗಂತ ಅವಳು ಬಂದು ಕೇಳುವುದಕ್ಕೆ ಸಾಧ್ಯವೇ ಇಲ್ಲ. ಅಲ್ಲದೆ ಇದ್ರೆ ನನ್ನ ಜನ್ಮಕ್ಕೆ ಕಾರಣಕರ್ತನಾದಂತಹ ನನ್ನ ತಾತ ತಿಳಿದಿರುತ್ತಾನೆ. ಕೇಳಲರಿಯ ಅವರು ಯಾರೂ ಅಲ್ಲ ಅಂತಾದ್ರೆ ಈ ಲೋಕದಲ್ಲಿ ಈ ರಹಸ್ಯ ತಿಳಿದವ ಒಬ್ಬನೇ ಒಬ್ಬ, ಅವನೇ ಲಕ್ಷ್ಮೀಕಾಂತ, ಜಗನ್ನಿಯಾಮಕನಾಗಿರುವಂತಹ ಭಗವಾನ್ ದೇವರು. ಹಾಗಾದ್ರೆ ಇಲ್ಲಿಗಾಗಿ ಬಂದು ಈ ರೀತಿಯಾಗಿ ದಾನವನ್ನು ಕೇಳುತ್ತಾ ಇರುವಂತ ಇವನೇ ದೇವದೇವೋತ್ತಮ ಎನ್ನುವುದು ಅರ್ಥ ಆಯಿತು.
ಇದು ಇದು ತಪ್ಪ.
ನಮೋ ನಮಃ.
ಮುರಗರಾರ್ಪಣವೆನುತ ಧಾರೆಯ ನೆರೆದು ತಾನಾಗ ವರವ ಬೇಡಲಾಗ ಧಾರೆಯ ನಿತ್ತ ದಾನವು
ಬರ್ತಾಳೆ ಗೊತ್ತೇ?
ಪರಿಯುತಾನಿಜವಂ ಕಾಣುತ್ತಲೇ.
ದೇವರೇ ಕರ್ಣ.
ಕೇಳು ಮುರರಿಪೋ ಕಮಲಲೋಚನ ತಾಳಲ.